ಹೂವಿನ ಮಂಡಿಯನ್ನ ಕೊಳಚೆ ಪ್ರದೇಶಕ್ಕೆ ವರ್ಗಾಯಿಸಿರುವುದನ್ನ ವಿರೋಧಿಸಿ ಪ್ರತಿಭಟನೆ. ಹೂವಿನ ಮಂಡಿಯನ್ನ ಪುರಸಭೆಯ ಅಧಿಕಾರಿಗಳು ಕೊಳಚೆ ಪ್ರದೇಶಕ್ಕೆ ವರ್ಗಾಯಿಸಿರುವುದನ್ನ ವಿರೋಧಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಪೂಜಾರಪ್ಪನವರ ನೇತೃತ್ವದಲ್ಲಿ ಹೂವಿನ ವ್ಯಾಪಾರಿಗಳು ಪ್ರತಿಭಟಿಸಿ ನಂತರ ತಾಲೂಕು ಕಚೇರಿ ಆವರಣದಲ್ಲಿ ತಹಶೀಲ್ದಾರ್ ವರದರಾಜು ಅವರಿಗೆ ಸೋಮವಾರ ಮನವಿ ಪತ್ರವನ್ನ ನೀಡಲಾಯಿತು. ಈ ವೇಳೆ ರೈತ ಮುಖಂಡ ಪೂಜಾರಪ್ಪನವರು ಮಾತನಾಡುತ್ತಾ, ಹೊಸ ಬಸ್ ಸ್ಟ್ಯಾಂಡ್ ಹತ್ತಿರವಿದ್ದ ಹೂವಿನ ಮಂಡಿಯನ್ನ ಏಕಾಏಕಿ ಕೊಳಚೆ ಪ್ರದೇಶಕ್ಕೆ ವರ್ಗಾಯಿಸಿರುವುದು ಸರಿಯಲ್ಲ. ಗ್ರಾಮೀಣ ಪ್ರದೇಶದ ಹೂವಿನ ಬೆಳೆಗಾರರು ಪ್ರತಿದಿನ ಬೆಳಗ್ಗೆ ಬಸ್ಸುಗಳ ಮೂಲಕ ಹತ್ತಿರದಲ್ಲೇ ಇದ್ದ ಹೂವಿನ ಮಂಡಿಗೆ ಕಳಿಸ್ತಾ ಇದ್ರು. ಮಾರಾಟವಾದ ನಂತರ ವ್ಯಾಪಾರಿಗಳು ಹೂಗಳನ್ನ ಬಸ್ಸುಗಳ ಮುಖಾಂತರ ಬೇರೆ ಸ್ಥಳಗಳಿಗೆ ಕಳಿಸಲು ಅನುಕೂಲವಾಗ್ತಿತ್ತು. ಈಗ ದಿಢೀರ್ನೆ ಕೊಳಚೆ ಪ್ರದೇಶಕ್ಕೆ ವರ್ಗಾಯಿಸಿರುವುದರಿಂದ ಮುಂಜಾನೆಯ ದುರ್ನಾತ ಬೀರುವ ಪ್ರದೇಶದಲ್ಲಿ ವ್ಯಾಪಾರ ಮಾಡುವಂತಾಗಿದೆ. ಬೆಳಗ್ಗೆ ಏಳರಿಂದ ಹತ್ತು ಗಂಟೆಯವರೆಗೆ ಹೂವಿನ ವಹಿವಾಟು ನಡೆಯೋದ್ರಿಂದ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗೋದಿಲ್ಲ. ಆದ್ರಿಂದ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವೇ ಮೊದಲಿನ ಜಾಗಕ್ಕೆ ಈ ಹೂವಿನ ಮಂಡಿಯನ್ನ ಹಸ್ತಾಂತರಿಸಬೇಕು. ಇಲ್ದಿದ್ರೆ ಹೂ ಬೆಳೆಗಾರರು ಮತ್ತು ವ್ಯಾಪಾರಸ್ಥರು ಪುರಸಭೆ ಮುಂದೆ ಬೃಹತ್ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. Bureau report Anil Yadav, Prajapower.
ಇದ್ರೆ ದೇಶದ ಬೆನ್ನೆಲುಬು. ಹೇಳೋದು ಹೆಸರು ಮಾಡೋದಿಂತ ಗಬ್ಬು ಕೆಲಸ. ಅದರಿಂದ ಹೇಳ್ತಾ, ಇನ್ನು ಮುಂದೆ ನಾಳೆನೇ ಮಂಗಳವಾರ, ನಾಳೆ ಎಲ್ಲ ಹೊರಗಡೆ ನೋಡಿ, ಅಲ್ಲಿ ಬಸ್ ಸ್ಟ್ಯಾಂಡ್ ವಾಹನ ಸಂಚಾರಕ್ಕೆ ಇಕ್ಕಟ್ಟು. ನಾವು ರೈತರೊಬ್ಬರಿಗೆ ಹೇಳೋರಾಗಿ ರಸ್ತೆ ಬಿಟ್ಟು ದೂರ ಹಾಕೊಂಡ್ರಿ. ನೀವು ಬೈಲಲ್ಲಿ ಎಲ್ಲೇನೋ ಮಾರಾಟ ನಾಳೆ ತರ ಯಾವುದೇ ಒಂದು ಅಪ- ನಾವೇ ರೈತರ ಒಂದು ತಪ್ಪನ್ನು ಇದು ಮಾಡಿದಂಗೆ ಆಗತ್ತೆ. ಎಲ್ಲಿ ಬೈಲಿದೆ ಅಲ್ಲಿ ಮಾರಾಟ ಮಾಡ್ರಿ. ಮತ್ತೆ ನಾಳೆಯಿಂದ ಅವಕಾಶ ಕೊಡಬೇಕು. ಎ ಪಿ ಎಂ ಸಿ ಇದು ಪುರಸಭೆ ಅಧ್ಯಕ್ಷರು ಮತ್ತೆ ಚೀಫ್ ಆಫೀಸರು ನಾಳೆಯಿಂದ ಯಾರೇ ನಮ್ಮ ರೈತರ ಮೇಲೆ ದಾಳಿ ಮಾಡಬಾರ್ದು. ಹಂಗೇನು ರೈತ ನಾಳೆನೇ ಇಲ್ಲಿ ಬಂದು ಮಾರ್ಕೆಟ್ ಮಾತ್ರ ನಾವು ಬೇಡಿ ಕೂತ್ಕೊ ಕೂತ್ಕೊಂತೀವಿ. ಮತ್ತೆ ಇನ್ನೊಂದು, ಸರ್ಕಾರ ಈಗ ಮೊನ್ನೆ ಏನೋ ತಪ್ಪು ಕೆತ್ತಿದ್ದಾರೆ ಅಂತ ಒಂದು ನೋಡಿದ್ರೆ ತಗೊಳ್ಳ, ನಮ್ಮ ಮಾಧ್ಯಮದವರು ನೋಡಿರ್ತಾರೆ ಮೋಸ್ಟ್ಲಿ. ಅಲ್ಲಿ ಈಗ ಐದು ನಿಮಿಷ ಇದ್ದಾರೆ, ನಾನೇ ಹೋಗಿ ಮೊನ್ನೆ ಐದು ನಿಮಿಷ ನಿಂತ್ಕೊಂಡು ಮಾತ್ರೆ ತಗೊಂಡಿದ್ದೀನಿ. ಅಷ್ಟು ಹೀನಾಯವಾದಂತಹ ಕೆಲಸ ಮಾಡಿದ್ದಾರೆ ಈ ಪುರಸಭೆ. ನಾಳೆಯಿಂದಲೇ ನಮ್ಮ ರೈತರು ಯಾರು ಎದುರಿಸಬೇಕಿಲ್ಲ. ನಾವು ದೇಶಕ್ಕೆ ಅನ್ನ ಕೊಡೋರು, ಈ ಭಾಗ ಬರದನಾಡು ಅಂತ ಸಮಯದಲ್ಲಿ ಒತ್ತ ಹೂವಿನ ಗಿಡ ಇಟ್ಕೊಂಡು ಒಂದ್ ಇಂಚು ಎರಡು ಇಂಚು ನೀರಿಗೆ ಹೂವ ಬೆಳೆತಂದ್ರೆ ಕಿತ್ ಗಂಟು ಕಿತ್ತು ಆ ಕಡೆ ಹಾಕೋದು, ಈ ಕಡೆ ಬಿಸಾಕೋದು, ಏನು ಧಿಕ್ಕಾರ ಮಾಡ್ತಿದ್ದಾರೆ ರೈತರುಗಳು. ಬಹಳ ಹುಷಾರಿರ್ಬೇಕು. ಯಾರೇ ಆಗಿರ್ಬೋದು, ರೈತನ ರಕ್ಷಣೆ ಮಾಡುವಂತ ಕೆಲಸ ಮಾಡ್ಬೇಕು. ನೀವು ಬಿಟ್ಟು ರೈತರ ಮೇಲೆ ರೌಡಿಸಂ ಮಾಡೋದು.